ನಮಸ್ಕಾರ. ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಕೂಡ ನಮ್ಮ ರಿಪಬ್ಲಿಕ್ ಕನ್ನಡದಲ್ಲಿ ಶೆಟ್ರ್ ಹೇಳಿರೋ ಒಂದು ಮಾತು ಬರ್ತಾ ಇದೆ, ಅದು ಶೆಡ್ಗೆ ಹೋಗೋಣ ಬಾ, ಕುಂಟೆಬಿಲ್ಲೆ ಆಡೋಣ ಬಾ. ಎಲ್ಲರೂ ರೀಲ್ಸ್ ಮಾಡಿ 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 ಕೋಟಿ ಕೋಟಿ ವ್ಯೂಸ್ ಕೂಡ ಬೇರೆ ಆಗ್ತಾ ಇದೆ. ಬಟ್ ಇಷ್ಟೆಲ್ಲ ರೀಲ್ ಆಗ್ತಾ ಇದೆಯಲ್ಲ, ಇಷ್ಟೆಲ್ಲ ಪ್ರಚಾರ ಆದ್ಮೇಲೆ ನಮ್ಮ ಶೆಟ್ರಿಗೆ ಹೇಗೆ ಅನಿಸ್ತಾ ಇದೆ ಅದನ್ನ ನೋಡಿದ್ಮೇಲೆ ಅಂತ ಕೇಳಕ್ ಅವ್ರು ನನ್ನ ಜೊತೆಗಿದ್ದಾರೆ. ಸೊ ಮಾತನಾಡಿಸ್ತೀನಿ. ಶೆಟ್ರೆ, ಯಾವ್ದನ್ನ ಓಪನ್ ಮಾಡಿದ್ರು ನಿಮ್ ರೀಲೇ ಬರ್ತಾ ಇದೆ. ಮನೇಲಿ ಕೂತ್ರು, ಆಫೀಸಲ್ಲಿ ಬಂದ್ರು, ನ್ಯೂಸ್ ಮಾಡ್ತಾ ಇದ್ರು, ಏನ್ ಅನಿಸ್ತಿದೆ ನಿಮ್ಗೆ ಅಷ್ಟೆಲ್ಲ ಪ್ರಚಾರ ನೋಡಿ?
ಇಲ್ಲ, ಒಂದು ಏನಂತಂದ್ರೆ ಪಾಪ ಇದಕ್ಕೂ ಆ ಘಟನೆಗೂ ನಾವು ಸಂಬಂಧ ಕಲ್ಪಿಸಬಾರ್ದು.
ಹೌದು
ಅದು ಆ ಕ್ಷಣದಲ್ಲಿ ಬಂದಂತ ಒಂದು ಮಾತು.
ಹೌದು
ಈಗ ನೋಡಿ, ಉಪೇಂದ್ರ ಸಿನಿಮಾಗಳಲ್ಲಿ ಡೌ ಅಂತ ಬರ್ತಾ ಇತ್ತು.
ಹ್ಮ್ ಹೌದು
ಆಗ ಆ ಸಂದರ್ಭದಲ್ಲಿ ಅದು ಬೇರೆ, ಅದು ದೊಡ್ಡ ಅಲ್ಲೋಲ ಕಲ್ಲೋಲ ಉಂಟು ಮಾಡ್ತಾರೆ.
ಹೌದು
ಈಗ ಡೌ ಮಾಡಬೇಡ, ಅದೊಂದು ಕಾಮನ್ ವರ್ಡ್ ಆಗುತ್ತೆ.
ಹಾ
ಅಲ್ಲೇನಾಯ್ತು, ಆ ಘಟನೆ ಅದು ಅಲ್ಲ, ಇದು ವಾಯ್ಸ್ ಕ್ಲಿಪ್ಪೇ ಬೇರೆ.
ಹ್ಮ್
ಇದು ಖುಷಿಯಾಗಿದೆ ಏನಂತಂದ್ರೆ ಇಡೀ ಬಹುತೇಕರು ಅದನ್ನ ಇಟ್ಕೊಂಡು ಅವ್ರಿಗೂ ಪಾಪ ಅದೇನ್ ಘಟನೆ ಅಂತ ಗೊತ್ತಿರ್ಲಿಕ್ಕಿಲ್ಲ, ಹಿಂಗ್ ಹೇಳ್ತಾ ಇದಾರೆ ಅಂತ ಫ್ಯಾಮಿಲಿಗಳು ಅದನ್ನು ಸಂಭ್ರಮಿಸ್ತಾ ಇದ್ದಾರೆ.
ಹೌದು ಹ್ಮ್ ಹ್ಮ್ ಹೌದು
ಯಾವ್ದಾದ್ರು ಫಂಕ್ಷನ್ಗೆ ಹೋದಾಗ ಸಂಭ್ರಮಿಸ್ತಾ ಇದ್ದಾರೆ. ಆಮೇಲೆ ನೋಡಿದವರು ಅದನ್ನ ತುಂಬಾ ಖುಷಿ ಪಟ್ಟು ನಗ್ತಾ ಇರ್ತಾರೆ. ಆಮೇಲೆ ಅನೇಕರು, ನಾನು ಮೊನ್ನೆ ಒಂದು ಟ್ರಾನ್ಸ್ಪೋರ್ಟೇಷನ್ ಆಫೀಸ್ಗೆ ಹೋಗಿದ್ದೆ, ಅಲ್ಲಿ ಮೇಡಮ್ ಹೇಳ್ತಾ ಇದ್ರು, ನಾನು ಯಾವುದೋ ಟೆನ್ಷನ್ ಇದೆ ಸರ್, ಇದನ್ನ ನೋಡದೆ ನಕ್ಕು ನಕ್ಕು ಸಾಕಾಯ್ತು ಅಂತ.
ಹ್ಮ್ ನಕ್ಕ ನಕ್ಕ
ಅನೇಕ ಗೆಳೆಯರು, ಅನೇಕ ಫ್ರೆಂಡ್ಸ್ಗಳು ನಕ್ಕು ನಕ್ಕು ಸಾಕಾಯ್ತು, ಅನೇಕ ಪೊಲೀಸರು ಕೂಡ.
ಹ್ಮ್ ಹಾ
ಸೊ ಹಾಗಾಗಿ ನನಗೆ ಅನಿಸುತ್ತೆ ಏನಪ್ಪಾ ಅಂತಂದ್ರೆ, ಪರವಾಗಿಲ್ಲ, ಇಡೀ ಒಂದು ಕರ್ನಾಟಕವನ್ನು ಒಂದು ಸರಿ ನಗಿಸೋದು ಬಹಳ ಅದ್ಭುತ ರೀ, ಅಳಿಸೋದಕ್ಕಿಂತ ಒಂದು ನಗಿಸುವಂತ ಪ್ರಯತ್ನ ಮಾಡಿದ್ದೀವಿ ಅಂತೇಳಿ.
ಹೌದು ಹೌದು
ಹಾಗಂತ ಆ ಘಟನೆಗೆ ಈ ಘಟನೆಗೂ ಸಂಬಂಧ ಕಲ್ಪಿಸಬಾರ್ದು, ಇದು ಬೇರೆ ಅದು ಬೇರೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಅವತ್ತು ನ್ಯೂಸ್ ಅಲ್ಲಿ ಹೇಳಿದ್ವಿ, ಅದು ನ್ಯೂಸ್ ಮಾತ್ರ.
ಹೌದು
ನ್ಯೂಸ್ ಆದ ನಂತರ ವಾಯ್ಸ್ ಅನ್ನ ತಗೊಂಡು ಕೆಲವರು ಅದನ್ನ ಅಥವಾ ಅದನ್ನು ಟೀಸ್ ಮಾಡ್ಲಿಕ್ಕೂ ಅಲ್ಲ, ಅಥವಾ ಅವರಿಗೆ ಅವಮಾನ ಮಾಡಬೇಕು ಮತ್ತೊಂದು ಮಾಡಬೇಕು ಅಂತಲ್ಲ. ಆ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ, ಅದಕ್ಕೆ ಏನು ಗೊತ್ತು ಅದಕ್ಕೆ ಅಲ್ವಾ?
ಹೌದು ಹೌದು ಎಂಜಾಯ್ ಮಾಡ್ತಿದ್ದಾರೆ ಅಷ್ಟೇ.
ಓಕೆ, ಒಂದು ನಂಬರ್ 1. ಎರಡನೇದಾಗಿ ಅದನ್ನ ಖಂಡಿಸಬೇಕಾಗತ್ತೆ, ಅದನ್ನ ನಾವು ಖಂಡಿಸೇ ಖಂಡಿಸಿದ್ದೆ, ಅದು ಬೇರೆ ವಿಚಾರ.
ಹ್ಮ್
ಅದನ್ನ ಖಂಡಿಸುವಂಥದ್ದು ಏನಿಲ್ಲ ಇದರಲ್ಲಿ. ಆಮೇಲೆ ಕೆಲವರು ಅದನ್ನ ಆ ಘಟನೆಗೂ ಇದಕ್ಕೂ ರೀಲ್ಸ್ಗೂ ಸಂಬಂಧ ಕಲ್ಪಿಸುವಂಥದ್ದು ದಯವಿಟ್ಟು ಬೇಡ.
ಹ್ಮ್
ಯಾಕೆಂತಂದ್ರೆ ಆ ಲೆಕ್ಕದಲ್ಲಿ ನೀವು ನನ್ನನ್ನು ಪ್ರಶ್ನೆ ಮಾಡಿದ್ರೆ ಕೊಲೆ ಮಾಡ್ಬೋದಂತೆ, ರೀಲ್ಸ್ ಮಾಡಬಾರ್ದಂತೆ, ಒಳ್ಳೆ ಪ್ರಶ್ನೆ ಆಯ್ತಲ್ಲ.
ಹ್ಮ್
ಸೊ ಹಾಗಾಗಿ ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಾ ಇದ್ದಾರೆ, ಖುಷಿ ಪಡ್ತಾ ಇದ್ದಾರೆ.
ಹ್ಮ್
ಒಂದು ಗ್ರೂಪ್ ಸೇರಿದ ತಕ್ಷಣ ಎಲ್ಲೆಲ್ಲಿ ಅಷ್ಟು ರೀಚ್ ಆಗಿದೆ ಅನ್ನೋದು ಬಹಳ ಖುಷಿ ನನಗೆ ಅಷ್ಟೇ.
ಹೌದು ಹೌದು
ಅದು ಬಿಟ್ಟು ಆ ಘಟನೆಗೂ ಅದಕ್ಕೂ ದಯವಿಟ್ಟು ಸಂಬಂಧ ಕಲ್ಪಿಸಬೇಡ್ರಪ್ಪ. ಇದೊಂದು ಸಣ್ಣ ಒಂದು ಆ ವಾಯ್ಸ್ ಕ್ಲಿಪ್ ಅನ್ನ ತಗೊಂಡು ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ, ಎಂಜಾಯ್ ಮಾಡಿ, ಎಂಜಾಯ್ ಖುಷಿ ಪಡ್ತಾ ಇದ್ದಾರೆ ಅಂತಂದ್ರೆ ಖುಷಿ ಹಂಚುವ ಅಷ್ಟು ಸಂತೋಷ ಇದೆಯಲ್ಲ, ಬೇರೆ ಯಾವುದೂ ಇಲ್ಲ ನನ್ನ ಪ್ರಕಾರ.
ಯಾವ್ದ್ರಲ್ಲೂ ಇಲ್ಲ. ಬಟ್ ಈ ವಿಡಿಯೋ ಆದ್ಮೇಲೆ ಅಥವಾ ಈ ಡೈಲಾಗ್ ಕ್ಲಿಕ್ ಆದ್ಮೇಲೆ ನಮ್ ಶೆಟ್ರಿಗೆ ಹೆಣ್ಮಕ್ಳು ಫಾಲೋವರ್ಸ್ ಜಾಸ್ತಿ ಆಗಿದ್ದಾರೆ, ಹೆಣ್ಮಕ್ಳು ಅಭಿಮಾನಿಗಳು ಜಾಸ್ತಿ ಆಗಿದ್ದಾರೆ. ಏನ್ ಹೇಳ್ತೀರಾ ಅದ್ರ ಬಗ್ಗೆ ನೀವು?
ಇಲ್ಲ, ನನಗೆ ನಾನು ಅಷ್ಟು ಸೀರಿಯಸ್ ಆಗಿರಲಿಲ್ಲ.
ಹಾ
ನಾನು ಅದನ್ನ ಶೇರ್ ಕೆಲವರು ನಾನು ಫೇಸ್ಬುಕ್ ಅಲ್ಲೆಲ್ಲ ಶೇರ್ ಮಾಡಿದಾಗ ಸ್ವಲ್ಪ ಎಂಜಾಯ್ ಮಾಡಿದ್ರೆ ಆಮೇಲೆ ಸಾಕು ಶೆಟ್ರೆ ಬೇಡ ಅಂತಂದ್ರು.
ಹ್ಮ್ ಹ್ಮ್ ಹ್ಮ್
ಕೆಲವರಿಗೆ ಇನ್ನೊಂದು ಕೀಟಲ್ಲ ಇದ್ದೇ ಇರುತ್ತಲ್ಲ, ನಂದೆಲ್ಲಿ ಇಡ್ಲಿ ನಂದಗೋಪಾಲ ಅಂತೇಳಿ ಹಂಗೆ ಬಂದೇ ಬರ್ತವೆ.
ಹೌದು ಹ್ಮ್
ಅವುಗಳನ್ನೆಲ್ಲ ನಾನು ಕ್ಲಿಯರ್ ಮಾಡಿ ನೋಡಿದೆ ಯಾರೆಲ್ಲ ಅಂತೇಳಿ. ಅದು ಯಾವುದು ಏನೂ ಕೆಲಸ ಇಲ್ಲದೆ ಯಾವ್ದಾದ್ರೂ ಸಿಕ್ಕಿದ್ರೆ ಅದರಿಂದ ಒಂದು ನಾಲ್ಕು ಲೈಕ್ಸ್ ತಗೊಳ್ಬಹುದಾ ಅನ್ನುವಂತ ಕ್ಯಾಟಗರಿ ಆಯ್ತು. ನೀವು ಕೂಡ ಎಂಜಾಯ್ ಮಾಡ್ರ. ನಿಮಗೆ ಏನಾದ್ರು ನಮ್ಮಿಂದ ಲಾಭ ಆಗುತ್ತಂದ್ರೆ ನೀವು ಎಂಜಾಯ್ ಮಾಡ್ಕೊಳ್ಳಿ, ಅದನ್ನ ತೊಂದರೆ ಇಲ್ಲ.
ಓಕೆ, ಒಟ್ನಲ್ಲಿ ಶೆಡ್ಡಿಗೆ ಬಾ, ಕುಂಟೆಬಿಲ್ಲೆ ಆಡೋಣ ಬಾ, ಫುಲ್ ಎಂಜಾಯ್ ಮಾಡ್ತಿದ್ರ, ಎಂಜಾಯ್ ಮಾಡ್ತಾ ಇರಿ ಅಂತ ಅವ್ರು ಹೇಳ್ತಾ ಇದ್ದಾರೆ. Thank you so much.
ಅಲ್ಲ, ವಿಶೇಷವಾಗಿ ಒಂದು ಮಾತನ್ನ ಬಾಕಿ ಇತ್ತು ನನಗೆ.
ಹಾ, ಹೇಳಿ.
ಅದು ಕೆಲವರು ನನಗೆ ಪರ್ಸನಲ್ ಮೆಸೇಜ್ ಮಾಡಿ, ಸರ್ ನನ್ನ ಮಗ ಮಾಡಿದ್ದಾನೆ, ದಯವಿಟ್ಟು ನಿಮ್ಮ ಫೇಸ್ಬುಕ್ ವಾಲಲ್ಲಿ ಹಾಕಿ ನೋಡಿ ಸರ್, ನಾವು ಗ್ರೂಪಲ್ಲಿ ಮಾಡಿದ್ದೀವಿ.
ಹಾ, ಹೌದು. ಹಾ,
ಅವರ ಡಿಮಾಂಡ್ಗೆ ಹಾಕಿದ್ದೀನಿ ಬಿಟ್ರೆ ಆಮೇಲೆ ನನಗೆ ಇಂಥ ವಿಚಾರಗಳನ್ನ ಶೇರ್ ಮಾಡೋ ಮುಖಾಂತರ ಏನೋ ಪ್ರಖ್ಯಾತಿ ಪಡಿಬೇಕು ಬೇಕಾಗಿಲ್ಲ ಸರ್. ಭಗವಂತ ಎಷ್ಟು ಪ್ರಖ್ಯಾತಿ ಬೇಕು ಅಷ್ಟು ಕೊಟ್ಟಿದ್ದಾನೆ, ಆಮೇಲೆ ನಿಮ್ಮ ಪ್ರೀತಿ ಕೊಟ್ಟಿದ್ದಾನೆ. Thank you very much.
Okay, ಅತಿ ಶೀಘ್ರದಲ್ಲಿ ಸೂಪರ್ 3 ಸರ್ ನ ನೀವೆಲ್ಲ ಬಿಗ್ ಇಂಪ್ಯಾಕ್ಟ್ ಅಲ್ಲಿ ನೋಡ್ತಾ ಇದ್ರಲ್ಲ, ಅತಿ ಬೇಗ ಸೂಪರ್ 3 ಬರುತ್ತೆ.
Big three ಇನ್ನು ಮುಂದೆ ಸೂಪರ್ 3 ಆಗಿ ಬರುತ್ತೆ.
big 3 ಬರ್ತಾ ಇತ್ತು, ಸೂಪರ್ 3 ಆಗಿ ಬರುತ್ತೆ. ಸೊ ಏನೇ ಸಮಸ್ಯೆಗಳಿದ್ರು ಕೂಡ ಖಂಡಿತ ಅದಕ್ಕೆ ಪರಿಹಾರ ಕೊಡಿಸೋ ಕೆಲಸ ನಾವು ಮಾಡ್ತೀವಿ.
ಹೌದು.
Thank you so much.